ದುಬೈ ಆದ್ರೆ ಸರಿ ಪರವಾಗಿಲ್ಲ, ಅಲ್ಲಿ ಅವ್ರು ಇರೋದೆಲ್ಲಿ?
ಅಮ್ಮ, ಇಷ್ಟು ದಿನ ಯಾಕೆ ಸುಳ್ಳು ಹೇಳಿದ್ರಿ?
ತಾಯಿ ಜೊತೆ ಸೇರ್ಕೊಂಡು ಈ ಮಗುಗೂ ನೀವು ಮೋಸ ಮಾಡ್ತಾ ಇದ್ದೀರಾ.
ಈ ಮಗುಗೆ ಅನ್ಯಾಯ ಆಗ್ಬಾರ್ದು ಅನ್ನೋದೇ ಆಗಿದ್ರೆ, ಎಲ್ಲರ ಹಾಗೆ ಈ ಮಗು ತಾಯಿ ಆಶ್ರಯದಲ್ಲಿ ಇರ್ಬೇಕು ಅನ್ನೋದೇ ನಿಮ್ ಮನ್ಸಲ್ಲಿ ಇರೋ ಹಾಗಿದ್ರೆ ಸತ್ಯ ಹೇಳ್ಬಿಡಿ ಅಮ್ಮ.
ಅಮ್ಮ, ದಯವಿಟ್ಟು ಒಂದು ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ವಯಸ್ಸಾಗ್ತಾ ಬರ್ತಾ ಇದೆ. ನೀವೇ ಹೇಳ್ತಿದ್ರಿ ನನ್ನ ಆರೋಗ್ಯ ಸರಿ ಇಲ್ಲ ಕಣಪ್ಪ, ತಲೆ ಸುತ್ತಿ ಎಲ್ಲಂದ್ರಲ್ಲಿ ಬಿದೋಗ್ಬಿಡ್ತೀನಿ ಅಂತ. ನೋಡಿ, ಇವಾಗಲೂ ಸತ್ಯ ಹೇಳಿಲ್ಲ ಅಂತಂದರೆ ಈ ಮುದ್ದಾದ ಮಗು ಬದುಕು ಬೀದಿಗೆ ಬಿದೋಗ್ಬಿಡುತ್ತೆ.
ಹೇಳಿ ಅಮ್ಮ, ಈ ಮಗು ಮೇಲೆ ನಿಜವಾಗ್ಲೂ ನಿಮ್ ಪ್ರೀತಿ ಇರೋದೇ ಆಗಿದ್ರೆ ಸತ್ಯ ಹೇಳಿ.
ಕಡೆ ಪಕ್ಷ ಅವ್ರ ಫೋಟೋನಾದರೂ ತೋರಿಸಿ. ಹೇಳಿಮ್ಮ, ಯಾರದು?
ಫೋಟೋ ಅಲ್ಲ, ತಾಯಿನೇ ತೋರಿಸ್ತೀನಿ.
ರೀ.
ಅಮ್ಮ, ನಿಜನಮ್ಮ?
ಹೌದು, ಈ ಮಗು ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಸತ್ಯ ಹೇಳ್ತಾ ಇದ್ದೀನಿ. ಕ್ರಿಶ್ ತಾಯಿ ಇದೇ ರೋಹಿಣಿ. ಅಷ್ಟೇ ಅಲ್ಲ, ಇವಳು ನಿಜವಾದ ಹೆಸರು ಕಲ್ಯಾಣಿ. ಆದ್ರೆ ನಿಮ್ ಕೈ ಮುಗ್ದು ಕೇಳ್ಕೊಂತೀನಪ್ಪ, ಇವಳ್ದು ಯಾವುದೇ ರೀತಿ ತಪ್ಪಿಲ್ಲ, ತಪ್ಪೆಲ್ಲ ನಂದೇ. ನನ್ನ ದುಡ್ಕಿಂದ ಇಷ್ಟೆಲ್ಲ ಆಗಿರೋದು.
ಅಮ್ಮ, ನೀವಿರಿಮ್ಮ, ನೀವಿರಿಮ್ಮ, ಒಂದು ನಿಮಿಷ ನೀವಿರಿ.
ಪೌಡ್ರು? ಹ್ಞೂ, ಅಲ್ಲ, ಕಣ್ಣಿಗೆ ಮಣ್ಣೆರ್ಚೋರ್ನ ನೋಡಿದ್ದೆ, ಆದ್ರೆ ಕಣ್ಣಿಗೆ ಪೌಡ್ರನ್ನ ಎರಚಿ ಓಡೋಗಿ ಎಸ್ಕೇಪ್ ಆಗಿರೋದು ನೀನೇ ಕಣಮ್ಮ.
ಪಾರ್ಲರ್ಗ್ ಹೋಗ್ತೀನಿ, ಕ್ಲೈಂಟ್ನ ಮೀಟ್ ಮಾಡೋದಕ್ಕೆ ಹೋಗ್ತೀನಿ, ಶೋರೂಮಲ್ಲಿ ಇರ್ತೀನಿ ಅಂತ ಸುಳ್ಳು ಹೇಳಿ ಮನೇಲಿ ಈಗ ಇಲ್ಲಿ ಬಂದಿದ್ದೀರಾ ರೋಹಿಣಿ?
Aase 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 Aase.